ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ನಾನು ಚೆನ್ನಾಗಿದ್ದೀನಿ. ಇದು ಇವತ್ತು ತೊಗರಿಕಾಯಿ sambhar ಮಾಡೋಣ ಅಂತ ಎಲ್ಲ ರೆಡಿ ಮಾಡಿ ಎಲ್ಲ ಎತ್ತಿಕೊಂಡಿದ್ದೀನಿ. ಬೆಳಗ್ಗೆ ಬಿಡಿಸಿದ್ನಲ್ವ, ಅದೇ ಅದು ಲಾಂಗ್ ವೀಡಿಯೋದಲ್ಲಿದೆ ನೋಡಿ. ಬೆಳಗ್ಗೆ ಬಿಡಿಸೆಲ್ಲ ಎತ್ತಿಕೊಂಡಿದೆ. ಇದು ಈವ್ನಿಂಗ್ ಮಾಡ್ತೀನಿ ನೈಟ್ಗೆ. ನೋಡಿ, ನಾನು ಮಸಾಲೆನೂ ಮಾಡ್ತೀನಿ, ಹುಳಿ ಸಾಂಬಾರು ಮಾಡ್ತೀನಿ. ಇವತ್ತು ಮಸಾಲೆ sambhar ಮಾಡ್ತಿದ್ದೀನಿ. ಬೆಳಗ್ಗೆ ಎಲ್ಲ ಒಗ್ದಿರೋ ಬಟ್ಟೆ ಎಲ್ಲ ಮಡಚಿ ಎತ್ತಿಟ್ಕೊಂಡು ನನ್ನ ಮಗಳಿಗೆ ಸ್ಮೈಲ್ ಮಾಡು ಅಂದರೆ ನೋಡಿ ಹೆಂಗೆ ಮಾಡ್ತಿದ್ದಾಳೆ ನೋಡಿ. ವಿಸಿಲ್ ಬಂದಿದೆ, ನೋಡೋಣ ಹೆಂಗಾಗಿದೆ ಅಂತ. ತುಂಬ ಚೆನ್ನಾಗಿರುತ್ತೆ. ಇವಾಗ ಸೀಸನ್ ಅಲ್ವಾ, ಸೀಸನಲ್ಲೇ ತಿನ್ನಬೇಕು. ಮತ್ತು ಸೀಸನ್ ಮುಗಿದೋದ್ಮೇಲೆ ತಿನ್ನೋಕ್ಕಾಗಲ್ಲ. ನೋಡಿ, ನಾನು ಮಸಾಲೆ ಇಟ್ಟಿದ್ದೀನಿ ಇವತ್ತು. ಇದು ಹುಳಿ ಸಾಂಬಾರು ಮಾಡ್ತಾರೆ, ನಾನು ಅದು ಎರಡೂ ಥರನೂ ಮಾಡ್ತೀನಿ. ನೋಡಿ ಎಷ್ಟು ಚೆನ್ನಾಗಿದೆ, ಘಮ ಘಮ ಅಂತ ಸ್ಮೆಲ್ ಬರ್ತಿದೆ ನೋಡಿ. ತಪ್ಪದಿರ ಟ್ರೈ ಮಾಡಿ.